ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ನಾನು ಹತ್ತು ಷೇರುಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡ್ಬೋದು, ಇಲ್ಲಿದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೆಸ್ಟ್ ಹತ್ತು ಷೇರುಗಳು ಅಂತ. ಈ ವಿಡಿಯೋದಲ್ಲಿ ಮನಿ ಕಂಟ್ರೋಲ್ ಅವರು ಕವರ್ ಮಾಡಿರುವಂತ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಯಾಕೆ ಈ ರೀತಿಯ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀವಿ ಅಂತಂದ್ರೆ, ಇದರಿಂದ ಒಂದಷ್ಟು ಇನ್ಪುಟ್ಸ್ ನಮ್ಗೆ ಸಿಗುತ್ತೆ. ಎಸ್ಪೆಷಲಿ ನಾವು ಯಾವ ಸೆಕ್ಟರ್ ನ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ ಸಿಗ್ಬೋದು, ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೈದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಇರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಇಂತಹ ಸಂದರ್ಭದಲ್ಲಿ ನಮಗೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಈ ವಿಚಾರಗಳನ್ನ ತಿಳ್ಕೊಳ್ಳೋದು. ಜೊತೆಗಿಲ್ಲಿ ಮನಿ ಕಂಟ್ರೋಲ್ ಆದ್ರೂ ಕವರ್ ಮಾಡ್ಲಿ, ಎಕನಾಮಿಕ್ ಟೈಮ್ಸ್ ಆದ್ರೂ ಕವರ್ ಮಾಡ್ಲಿ, ಅಥವಾ ಯಾವುದೇ ಬೇರೆ ಬ್ರೋಕರೇಜಸ್ ಆದ್ರೂ ಕವರ್ ಮಾಡ್ಲಿ, ಅವರಿವರು ಕವರ್ ಮಾಡಿದ್ರು ಅನ್ನೋ ಕಾರಣಕ್ಕೆ, ಅವರಿವರು ರೆಕಮೆಂಡ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಖಂಡಿತ ನಾವು ಯಾವ ಸ್ಟಾಕ್ ಅನ್ನು ಕೂಡ ಬೈ ಮಾಡಬಾರ್ದು. ನಾವು ನಮ್ಮ ಕೆಲಸ ಏನು, ನಾವು ಡ್ಯೂ ಡಿಲಿಜೆನ್ಸ್ ಮಾಡ್ಬೇಕಂದ್ರೆ ನಾವು ನಮ್ಮ ಸ್ಟಡೀಸ್ ಅನ್ನ ಮಾಡ್ಬೇಕು. ಅವರು ಯಾವ್ದೋ ಒಂದು ಸ್ಟಾಕ್ ಕೊಟ್ರು ಅಂತಂದ್ರೆ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಹಣ ಸೇಫ್ ಇರುತ್ತಾ, ಒಳ್ಳೆ ರಿಟರ್ನ್ ಸಿಗಬಹುದಾ, ಇದನ್ನ ಕ್ವಶನ್ ಕೇಳ್ಕೊಳ್ಬೇಕು. ಈ ಕ್ವಶನ್ಗೆ ಉತ್ತರ ಯಾವಾಗ ಸಿಗುತ್ತೆ? ಆ ಕಂಪನಿಯನ್ನ ನಾವು ಸ್ಟಡಿ ಮಾಡಿದಾಗ. ಇಲ್ಲಿ ಇದು ಫಸ್ಟ್ ಸ್ಟೆಪ್ ಆಗ್ಬೇಕು. ಯಾರೋ ಒಬ್ರು ರೆಕಮೆಂಡ್ ಮಾಡ್ತಿದ್ರೆ ಅಂತಂದ್ರೆ ಅದು ಫಸ್ಟ್ ಸ್ಟೆಪ್, ಅದೇ ಫೈನಲ್ ಸ್ಟೆಪ್ ಅಲ್ಲ. ತುಂಬಾ ಜನ ಏನ್ ಮಿಸ್ಟೇಕ್ ಮಾಡ್ತಾರೆ ಅಂತಂದ್ರೆ, ವಿಡಿಯೋ ನೋಡಿದ್ರ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದೋ ಒಂದು ಸ್ಟಾಕ್ ಅನ್ನ ನೋಡಿದ್ರ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಓಪನ್ ಆದ ತಕ್ಷಣ ಬೈ ಮಾಡೋದು. ಇದು ಬಿಗ್ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಇಂತಹ ಇನ್ವೆಸ್ಟರ್ಸ್ ಖಂಡಿತ ninety nine point nine percent loss ಅನ್ನೇ ಮಾಡ್ಕೊಳ್ತಾರೆ ಮಾರ್ಕೆಟ್ ಅಲ್ಲಿ. ಲಾಭ ಮಾಡ್ಕೊಳ್ಳುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಯಾಕೆಂತಂದ್ರೆ ಇನ್ ಕೇಸ್ ಅವ್ರು ಬೈ ಮಾಡಿದ್ಮೇಲೆ ಸ್ಟಾಕ್ ಎರಡು ಪರ್ಸೆಂಟ್ ಬಿದ್ರು ಕೂಡ ಟೆನ್ಸ್ ಆಗೋಗ್ತಾರೆ. ಇನ್ನು ಐದು ಪರ್ಸೆಂಟ್ ಬಿದ್ರೆ ಫುಲ್ ಟೆನ್ಷನ್, ಹತ್ತು ಪರ್ಸೆಂಟ್ ಬಿತ್ತಾ ಮಾರಿ ಎಕ್ಸಿಟ್ ಆಗೋದು. ಅದೇ ಇನ್ನೊಂದು ವಾರ ಬಿಟ್ರೆ ಅದೇ ಸ್ಟಾಕ್ ಅವ್ರು ಸೆಲ್ ಮಾಡಿದಕ್ಕಿಂತ ಹತ್ತು ಪರ್ಸೆಂಟ್ ಮೇಲೆ ಹೋಗಿರುತ್ತೆ. ಆಗ ಅಯ್ಯೋ ನಾನು ಹೋಲ್ಡ್ ಮಾಡಿದ್ರೆ ಚೆನ್ನಾಗಿತ್ತಲ್ವಾ ಅನ್ಕೊಳ್ಳೋದು. ಹಾಗಾಗಿ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ರ್ಯಾಂಡಮ್ ಆಗಿ ಎಕ್ಸಿಟ್ ಆಗ್ತೀರಿ, ಅದರಲ್ಲೂ ಲಾಸ್ ಮಾಡ್ಕೊಂಡು. ಹಾಗಾಗಿ ಸ್ಟಡೀಸ್ ಮಾಡಿ, ಇದು ಫಸ್ಟ್ ಸ್ಟೆಪ್ ಆಗಿರ್ಬೇಕು. ನಾನು ವಿಡಿಯೋ ಕವರ್ ಮಾಡಿದ್ರು ಅಷ್ಟೇ, ಇನ್ನೊಬ್ರು ಕವರ್ ಮಾಡಿದ್ರು ಅಷ್ಟೇ, ಮತ್ತೊಬ್ರು ಕವರ್ ಮಾಡಿದ್ರು ಅಷ್ಟೇ. ನೋಡ್ಬೇಕು, ಆ ಕಂಪನಿಯ ಬಗ್ಗೆ ಸ್ಟಡಿ ಮಾಡ್ಬೇಕು. ಆ ಕಂಪನಿಯಲ್ಲಿ ನಮಗೆ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಅಂತ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನ ತಗೊಳ್ಬೇಕು. ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಅದು ಯಾರೇ ರೆಕಮೆಂಡ್ ಮಾಡಿದ್ರು ಸರಿ ಇಗ್ನೋರ್ ಮಾಡ್ಬೇಕು. ಸೊ ನಾನು ಈಗಲೇ ಹೇಳೋದು ಅಷ್ಟೇ, ಖಂಡಿತ ನಾನು ಯಾವ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಿಮ್ಗೆ ಕೆಲವು ವಿಚಾರಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇಲ್ಲಿ ನೋಡಬಹುದು, top twenty five stocks to bet on in twenty twenty five. So twenty twenty five ಅಲ್ಲಿ ಇಪ್ಪತ್ತೈದು ಶೇರುಗಳನ್ನ ಇವರು ಕವರ್ ಮಾಡ್ತಿದ್ದಾರೆ. ಇಲ್ಲಿ ಒಳ್ಳೆ ರಿಟರ್ನ್ಸ್ ಸಿಗಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಮೇಲೆ, ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಮೇಲೆ ಕವರ್ ಮಾಡೋದು. ಅದು ಸಿಗುತ್ತಾ ಇಲ್ವಾ ಎಂಡ್ ಆಫ್ the year ನಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಇವರು ಟಾರ್ಗೆಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಇವರು ಒನ್ ಇಯರ್ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಬಟ್ ನಾವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ.
ಸೊ ಒನ್ ಇಯರ್ ಟಾರ್ಗೆಟ್ ನಮಗೆ ಅಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ. ಬಟ್ ಸ್ಟಿಲ್ ನೋಡೋಣ ಎಷ್ಟು ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ. ಜೊತೆಗೆ ಇಲ್ಲಿ ಯಾಕೆ ಇವರು ಈ ಶೇರುಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಕೆಲವೊಂದು ಪಾಯಿಂಟ್ಸ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. As we step into the year twenty twenty five, most market participant believe that India is likely to continue its growth momentum in the year and remain the land of stability against the backdrop of volatile global economy. So volatile global conditions ಇರುವಂತಹ ಸಂದರ್ಭದಲ್ಲೂ ಕೂಡ ಇಂಡಿಯಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಬಹುಶಃ ಇದೇ ರೀತಿಯ ಸ್ಟ್ರಾಂಗ್ ಮೊಮೆಂಟಮ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಹೊಂದಿರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಿದ್ದಾರೆ. ಜೊತೆಗೆ ನೋಡಬಹುದು, overall the growth prospects are likely to improve in the forthcoming quarters. ಅಂದ್ರೆ ಏನು, ಮುಂದೆ ಬರ್ತಾ ಇದೆ ಕ್ವಾರ್ಟರ್ಸ್, ಅಲ್ಲಿ ಗ್ರೋತ್ ಇಂಪ್ರೂವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಿದ್ದಾರೆ. ಜೊತೆಗೆ F Y twenty six is expected to better than F Y twenty five. So F Y twenty five ಏನೀಗ ಮಾರ್ಚ್ಗೆ ಮುಗಿತಾ ಇದೆ, ಅದಕ್ಕಿಂತ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಎಫ್ ವೈ ಟ್ವೆಂಟಿ ಸಿಕ್ಸ್ ಕೊಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಿದ್ದಾರೆ. ಜೊತೆಗೆ by fiscal tailwinds, private capex revival, easing credit conditions post C R R cuts, ಇವುಗಳನ್ನ ಪಾಸಿಟಿವ್ ಆಗಿ ಕೊಡ್ತಿದ್ದಾರೆ. ಎಸ್ಪೆಷಲಿ ಈ ಪಾಯಿಂಟ್ಸ್ ಅನ್ನ ಕವರ್ ಮಾಡಿರೋದು ಅಕ್ಸಿಸ್ ಸೆಕ್ಯೂರಿಟೀಸ್ ಅವರು, ನೋಡಬಹುದು. ಸೊ ಎಲ್ಲ ಪಾಯಿಂಟ್ಸ್ ಅನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ, ಯಾವೆಲ್ಲ ಪಾಯಿಂಟ್ಸ್ ಮಾರ್ಕೆಟ್ಗೆ ಪಾಸಿಟಿವ್ ಆಗಿರ್ಬೋದು ಈ ವರ್ಷ ಅನ್ನೋದ್ರ ಬಗ್ಗೆ. ಹಾಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡಬಹುದು. In twenty twenty five, the likely key drivers include a recovery in corporate earnings. ಕಂಪನಿಗಳ ಅರ್ನಿಂಗ್ಸ್ ಏನಿದೆ, ಅದೇ ಇಲ್ಲಿ ರಿಕವರಿ ತರ್ಲಿಕ್ಕೆ ಸಾಧ್ಯ, ಅಲ್ಲಿ ರಿಕವರಿ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. Fueled by increased government spending. Government spending ಕೂಡ ಇನ್ಕ್ರೀಸ್ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗೆ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ಸ್ ಕೂಡ ಇನ್ಕ್ರೀಸ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ಪಾಯಿಂಟ್ಸ್ ಅನ್ನ ಕೊಡ್ತಿದ್ದಾರೆ ಅಥವಾ ಈ ಸ್ಟಾಕ್ ಗಳನ್ನ ಕೊಡ್ತಿದ್ದಾರೆ. Additionally, easing inflation may enhance demand. Inflation ಕಡಿಮೆ ಆದ್ರೆ ಅಬ್ವಿಯಸ್ಲಿ ಡಿಮಾಂಡ್ ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. Driving consumer spending and boosting purchasing power, ಇವುಗಳನ್ನು ಕೂಡ ಹೆಚ್ಚು ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ ಬಜೆಟ್ ಅಲ್ಲೂ ಕೂಡ. ಅವೆಲ್ಲವೂ ಕೂಡ ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಇವರು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಶೇರುಗಳನ್ನ ಕೊಡ್ತಿದ್ದಾರೆ. ಅವುಗಳನ್ನ ನೋಡ್ತಾ ಹೋಗೋಣ. ನೋಡಬಹುದು, here are the twenty five stocks to bet on in twenty twenty five. ಮೊದಲನೇ ಸ್ಟಾಕ್ ಡಿ ಎಲ್ ಎಫ್ ಅನ್ನ ಕೊಡ್ತಿದ್ದಾರೆ ಇವರು. ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಂಟುನೂರ ನಲವತ್ತೊಂದು ರೂಪಾಯಿ ಇದೆ. ತೌಸಂಡ್ ಫಿಫ್ಟಿ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. Twenty five percent upside potential ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. ಸೊ ಯಾಕೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಎಸ್ಪೆಷಲಿ ಇದನ್ನ ಕವರ್ ಮಾಡಿರುವಂತದ್ದು ರೆಲಿಗೇರ್ ಬ್ರೋಕಿಂಗ್ ಅವರು, ನೋಡಬಹುದು. ಹಲವು ಬ್ರೋಕರೇಜಸ್ ಕವರ್ ಮಾಡಿರೋದನ್ನ ಇವರು ಕಂಪೈಲ್ ಮಾಡಿ ಒಂದು ಲಿಸ್ಟ್ ಆಗಿ ಪಬ್ಲಿಷ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ. ಇದು ನಿಮ್ಗೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅವೈಲಬಲ್ ಇರುವಂತ ಆರ್ಟಿಕಲ್. ಬೇಕಿದ್ರೆ ಮನಿ ಕಂಟ್ರೋಲ್ ವೆಬ್ಸೈಟ್ಗೆ ಹೋಗಿ, ನಿಮಗೂ ಕೂಡ ಸಿಗುತ್ತೆ. ಓದಿ, ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಡಿಸಿಷನ್ ತಗೊಳ್ಳೋಕು ಕೂಡ ಸಹಾಯ ಆಗಬಹುದು. ನೋಡಬಹುದು, ರೆಲಿಗೇರ್ ಬ್ರೋಕಿಂಗ್ ಅವರು ಹಲವು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು, ಯಾಕೆ ಇವರು ಬುಲ್ಲಿಶ್ ಆಗಿದ್ದಾರೆ ಡಿ ಎಲ್ ಎಫ್ ಮೇಲೆ ಅಂತ. ಇದೊಂದು real estate company. So real estate sector ಅಲ್ಲಿ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಡಿ ಎಲ್ ಎಫ್ ಅನ್ನ. ರಿಯಲ್ ಎಸ್ಟೇಟ್ ಬೇಡ ಅನ್ನೋರು ಖಂಡಿತ ಇಗ್ನೋರ್ ಮಾಡಬಹುದು ಡಿ ಎಲ್ ಎಫ್ ಸ್ಟಾಕ್ ಅನ್ನ. ಇನ್ನು ಎರಡನೇ ಸ್ಟಾಕ್ ಬರೋದಾದ್ರೆ ಕೆ ಎನ್ ಆರ್ ಕನ್ಸ್ಟ್ರಕ್ಷನ್ಸ್ ಅನ್ನ ಕೊಡ್ತಿದ್ದಾರೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಮುನ್ನೂರ ನಲ್ವತ್ತು ರೂಪಾಯಿ ಇದೆ. ಟಾರ್ಗೆಟ್ ಮುನ್ನೂರ ತೊಂಬತ್ತು ಕೊಡ್ತಿದ್ದಾರೆ. ಅಪ್ ಸೈಡ್ ನೋಡಬಹುದು, twenty four percent upside potential ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. ಎಸ್ಪೆಷಲಿ ಅದಕ್ಕೆ ಕಾರಣಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. The company in the highway sectors and has an order book of five thousand six hundred six crore, one point four x book to bill as of Q two F Y twenty five. ಹಲವು ಪಾಯಿಂಟ್ಸ್ ಅಲ್ಲಿ ಕೊಟ್ಟಿದ್ದಾರೆ, ನೋಡಬಹುದು. ಇವುಗಳನ್ನ ಓದಿದ್ರೆ ನಿಮಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಪಾಸ್ ಮಾಡಿ ಬೇಕಿದ್ರೆ ಓದ್ಕೊಳ್ಬಹುದು ನೀವು ಸಹ ಇಲ್ಲೇ. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಅನ್ನ ಕೊಡ್ತಿದ್ದಾರೆ. ನೂರ ಐವತ್ತೇಳು ರೂಪಾಯಿ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ. ನೂರ ತೊಂಬತ್ತೈದು ಟಾರ್ಗೆಟ್ ಪ್ರೈಸ್ ಅನ್ನ ಕೊಡ್ತಿದ್ದಾರೆ. Upside twenty four percent expect ಮಾಡ್ತಿದ್ದಾರೆ. ಅಂದ್ರೆ ಇದು ಫುಲ್ ಇಯರ್ ಟಾರ್ಗೆಟ್, ಜನವರಿ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕು. ಒನ್ ಇಯರ್ ಅಲ್ಲಿ ಇಷ್ಟು ಅಪ್ಸೈಡ್ ಪೊಟೆನ್ಶಿಯಲ್ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅದಕ್ಕಿಂತ ಜಾಸ್ತಿ ಆಗ್ಬೋದು, ಕಡಿಮೆನೂ ಆಗ್ಬೋದು, ಅಥವಾ ನೆಗೆಟಿವ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಈ ಸ್ಟಾಕ್ಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿರೋದಕ್ಕೆ ಕಾರಣಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಇದನ್ನು ಕೂಡ ಓದ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಝೊಮ್ಯಾಟೊ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಇನ್ನೂರ ಎಪ್ಪತ್ಮೂರು ಇದೆ. ಟಾರ್ಗೆಟ್ ಮುನ್ನೂರ ಇಪ್ಪತ್ತೈದು ಕೊಡ್ತಿದ್ದಾರೆ. ಅಪ್ಸೈಡ್ ಪೊಟೆನ್ಶಿಯಲ್ ನೈನ್ಟೀನ್ ಪರ್ಸೆಂಟ್ ಕೊಡ್ತಿದ್ದಾರೆ. ಈ ಸ್ಟಾಕ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ನು ರಾಮ್ಕೋ ಸಿಮೆಂಟ್ಸ್ ಇದೆ. ಒಂಬೈನೂರ ಐವತ್ತೈದು ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ. ಸಾವಿರದ ನೂರ ಎಂಬತ್ತು ಟಾರ್ಗೆಟ್ ಕೊಡ್ತಿದ್ದಾರೆ. ಇಪ್ಪತ್ತೆರಡು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ರಾಮ್ಕೋ ಸಿಮೆಂಟ್ಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇವರು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ರಾಮ್ಕೋ ಸಿಮೆಂಟ್ಸ್ ಅನ್ನು ಕೂಡ. ಹಾಗೆ ಈ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರವನ್ನ ಇಲ್ಲಿ ಮೆನ್ಷನ್ ಮಾಡಿದರೆ, ನೋಡ್ಕೊಳ್ಬಹುದು. ನಂತರ ಭಾರತಿ ಏರ್ಟೆಲ್ಗೂ ಕೂಡ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಟಾರ್ಗೆಟ್ ನೋಡಬಹುದು, ಸಾವಿರದ ಎಂಟುನೂರ ಎಂಬತ್ತು ಕೊಡ್ತಿದ್ದಾರೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಸಾವಿರದ ಆರ್ನೂರು ಇದೆ. ಹದಿನೆಂಟು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಕಾರಣಗಳು ಕೂಡ ಇಲ್ಲಿದೆ, ಒಂದ್ಸಲ ಓದ್ಕೊಳ್ಬಹುದು ಅವುಗಳನ್ನು ಕೂಡ. ಭಾರತಿ ಏರ್ಟೆಲ್ ಆಯ್ತು. Next Amara Raja energy and mobility. ಸಾವಿರದ ನೂರ ತೊಂಬತ್ನಾಲ್ಕಿದೆ. ಟಾರ್ಗೆಟ್ ಸಾವಿರದ ನಾನೂರ ನಲ್ವತ್ತು ಕೊಡ್ತಿದ್ದಾರೆ. ಅಪ್ಸೈಡ್ ಇಪ್ಪತ್ತೊಂದು ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಅಪ್ಸೈಡ್ ಪೊಟೆನ್ಶಿಯಲ್ ಇದೆ ಅನ್ನೋದನ್ನ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಕಾರಣಗಳಿಲ್ಲಿದ್ದಾವೆ, ಓದ್ಕೊಳ್ಬಹುದು. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಪಿರಮಲ್ ಫಾರ್ಮಾ. ಇನ್ನೂರ ಅರವತ್ತೈದು ರೂಪಾಯಿ ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. ಮುನ್ನೂರ ಇಪ್ಪತ್ತು ಟಾರ್ಗೆಟ್ ಕೊಡ್ತಿದ್ದಾರೆ. ಇಪ್ಪತ್ತಾರು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಕಾರಣಗಳಿದೆ, ಒಂದ್ಸಲ ಓದ್ಕೊಳ್ಬಹುದು. Next J S W infrastructure ಇದೆ. ಮುನ್ನೂರ ಹತ್ತು ಕರೆಂಟ್ ಮಾರ್ಕೆಟ್ ಪ್ರೈಸ್, ಟಾರ್ಗೆಟ್ ಮುನ್ನೂರ ಎಪ್ಪತ್ತೈದು ಕೊಡ್ತಿದ್ದಾರೆ. ಇಪ್ಪತ್ತೊಂದು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಇದೆ. ಜೆ ಎಸ್ ಡಬ್ಲ್ಯೂ ಇನ್ಫ್ರಾ ಕೂಡ ಸ್ಟಡಿ ಮಾಡಬಹುದು. ನಂತರ ಇಂಡಿಯನ್ ಹೋಟೆಲ್ಸ್ ಇದೆ. ನಾನು ಹಲವು ಸಲ ಕವರ್ ಮಾಡಿರುವಂತಹ ಸ್ಟಾಕ್ ಇದು ಕೂಡ. ಏಳ್ನೂರ ತೊಂಬತ್ತೆಂಟಿದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. ಟಾರ್ಗೆಟ್ ಒಂಬೈನೂರ ಮೂವತ್ತು ಕೊಡ್ತಿದ್ದಾರೆ. ಹದಿನೇಳು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಂಡಿಯನ್ ಹೋಟೆಲ್ಸ್ ಅಲ್ಲಿ. ಟಾಟಾ ಗ್ರೂಪ್ ನ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇಂಡಿಯನ್ ಹೋಟೆಲ್ಸ್ ಅನ್ನು ಕೂಡ. ನಂತರ ಸಿಪ್ಲಾ ಸ್ಟಾಕ್ ಗೆ ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ಫಾರ್ಮಾ ಸ್ಟಾಕ್ ಸಾವಿರದ ಏಳ್ನೂರ ಮೂವತ್ತೈದು ಟಾರ್ಗೆಟ್ ಕೊಡ್ತಿದ್ದಾರೆ. ಹದಿನೇಳು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಸಿಪ್ಲಾದಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಈಥೋಸ್ ಕೊಡ್ತಿದ್ದಾರೆ. ಮೂರ್ ಸಾವಿರದ ಏಳ್ನೂರ ಐವತ್ತು ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಅಪ್ಸೈಡ್ ಪೊಟೆನ್ಶಿಯಲ್ ಇಪ್ಪತ್ತು ಪರ್ಸೆಂಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈಥೋಸ್ ಕೂಡ ನಾನು ಹಲವು ಸಲ ಕವರ್ ಮಾಡಿದ್ದೀನಿ. ಪ್ರೀಮಿಯಂ ವಾಚಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ.
ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಎಸ್ಪೆಷಲಿ ಇತ್ತೀಚೆಗೆ ಪ್ರೀಮಿಯಮೈಸೇಷನ್ ತುಂಬಾನೇ ಸದ್ದು ಮಾಡ್ತಾ ಇದೆ. ಹಾಗಾಗಿ ಇಲ್ಲೂ ಕೂಡ ಅಪಾರ್ಚುನಿಟಿ ಇದೆ ಅನ್ನೋದನ್ನ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಇದನ್ನು ಕೂಡ ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು, ಏನೆಲ್ಲ ಪಾಯಿಂಟ್ಸ್ ಮೆನ್ಷನ್ ಮಾಡಿದ್ದಾರೆ ಅಂತ. ಇವುಗಳನ್ನ ಓದಿ ಒಂದಷ್ಟು ವಿಚಾರಗಳು ಖಂಡಿತ ಗೊತ್ತಾಗುತ್ತೆ ಸೆಕ್ಟರ್ ಬಗ್ಗೆ, ಸ್ಟಾಕ್ ಗಳ ಬಗ್ಗೆ. ಇನ್ನು ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಹೀರೋ ಮೋಟೋಕಾರ್ಪ್ ಇದೆ. ನಾಲ್ಕು ಸಾವಿರದ ಎಂಟುನೂರ ಅರವತ್ತೇಳು ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ. ಐದು ಸಾವಿರದ ಏಳ್ನೂರ ಹದಿನೇಳು ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಅಪ್ ಸೈಡ್ ಹದಿನೆಂಟು ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಹೀರೋ ಮೋಟೋಕಾರ್ಪ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇದನ್ನು ಕೂಡ. ನಂತರ ಆಕ್ಸಿಸ್ ಬ್ಯಾಂಕ್ ಇದೆ. ಸಾವಿರದ ನಾನೂರ ಇಪ್ಪತ್ತೈದು ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ಇಪ್ಪತ್ತೆರಡೂವರೆ percent upside potential expect ಮಾಡ್ತಿದ್ದಾರೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ. ಇನ್ನು ಮಾರುತಿ ಸುಜುಕಿ ಕೂಡ ಇದೆ. ಹದಿನೈದು ಸಾವಿರದ ಇನ್ನೂರ ಐವತ್ತು ಟಾರ್ಗೆಟ್ ಕೊಡ್ತಿದ್ದಾರೆ. ಮೂವತ್ತೈದು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇವತ್ತು ತಾನೇ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಸೊ ಭರ್ಜರಿಯಾಗಿ ಕೂಡ ಇದೆ ಮಂತ್ಲಿ ಸೇಲ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಮಾರುತಿ ಸುಜುಕಿಯನ್ನು ಕೂಡ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇ ವಿ ಕೂಡ ಲಾಂಚ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಕಂಪನಿ ಮಾಡಿತ್ತು. ಸೊ ಬಹುಶಃ ಅದು ಕೂಡ ಅಡ್ವಾಂಟೇಜ್ ಅನ್ನ ತಂದು ಕೊಡ್ಬೋದು ಕಂಪನಿಗೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಈ ಪಾಯಿಂಟ್ಸ್ ಅನ್ನು ಕೂಡ ಒಂದ್ಸಲ ಓದ್ಕೊಳ್ಳಿ. ನಂತರ ಜಿ ಎಂಟರ್ಟೈನ್ಮೆಂಟ್, ಇದನ್ನ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಸ್ಟಾಕ್ ಅನ್ನ. ಬಟ್ ಇಲ್ಲಿ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನೂರು ರೂಪಾಯಿ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ನಲವತ್ತು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಈ ರೀತಿ ಅಪ್ಸೈಡ್ ಪೊಟೆನ್ಶಿಯಲ್ ಇದೆ ಅಂದ ತಕ್ಷಣ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿ ಸ್ವಲ್ಪ ಸ್ಟ್ರಗಲ್ ಮಾಡ್ತಿರೋಂತ ಕಂಪನಿ, ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಕೂಡ ಇದೆ ಇಲ್ಲಿ. ಹಾಗಾಗಿ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಬಟ್ ಇವರಂತೂ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಸ್ಟಾಕ್. ಜೊತೆಗೆ ನೂರ ನಲವತ್ತೆರಡು ರೂಪಾಯಿ ಇದೆ ಅನ್ನೋದು ಕೂಡ ಕೆಲವರಿಗೆ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಆ ಕಾರಣಕ್ಕೂ ಕೂಡ ಬೈ ಮಾಡ್ತಾರೆ. ಅದೇ ಎರಡ್ ಸಾವಿರ ಇದ್ರೆ ಯಾರು ಬೈ ಮಾಡಕ್ ಹೋಗೋದಿಲ್ಲ. ನೂರು ಅಥವಾ ನೂರ ಐವತ್ತು ರೂಪಾಯಿ ಇದೆ ಅಂದ ತಕ್ಷಣ ತುಂಬಾ ಜನ ಗೆಟ್ ಇನ್ ಆಗ್ತಾರೆ. ಬಟ್ ನೋ, ಆ ರೀತಿ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ಡಿಸೈಡ್ ಮಾಡಿ. ಇಲ್ಲಿ ಜೆ ಎಂ ಫೈನಾನ್ಷಿಯಲ್ಸ್ ಅವರು ಇದ್ರ ಬಗ್ಗೆ ಕವರ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನಲ್ವತ್ತಲ್ಲ, ನಾನೂರು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಇದ್ರು ಕೂಡ. ಸೊ ನನಗೆ ಅಲ್ಲಿ ಪಾಸಿಟಿವ್ಸ್ ಏನಾದ್ರು ಕಂಡು ಬರಬೇಕು ಅಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆಗಬೇಕು. ಅಲ್ಲೇ ನನಗೆ ನಂತ ಪಾಸಿಟಿವ್ಸ್ ಕಂಡು ಬರ್ತಾ ಇಲ್ಲ. ಹಾಗಾಗಿ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ನಂತರ ಹ್ಯಾವೆಲ್ಸ್ ಇದೆ. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ನೀವು ಸ್ಟಡಿ ಮಾಡಬಹುದು. ಇಲ್ಲಿ ಎರಡ್ ಸಾವಿರದ ಮೂವತ್ತೊಂದು ಟಾರ್ಗೆಟ್ ಕೊಡ್ತಿದ್ದಾರೆ. ಹದಿನೆಂಟು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಕಾರಣಗಳನ್ನು ಕೂಡ ಒಂದ್ಸಲ ನೋಡ್ಕೊಳ್ಬಹುದು. ಮೆಟ್ರೋಪೊಲಿಸ್ ಇದೆ. ಎರಡ್ ಸಾವಿರದ ಐನೂರು ಟಾರ್ಗೆಟ್ ಕೊಡ್ತಿದ್ದಾರೆ. ಅಪ್ಸೈಡ್ ಹದಿನಾಲ್ಕು ಪರ್ಸೆಂಟ್ ಕೊಡ್ತಿದ್ದಾರೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು. ನಂತರ ಗ್ಲೋಬಲ್ ಹೆಲ್ತ್ ಅನ್ನು ಕೂಡ ಇವರು ಕವರ್ ಮಾಡ್ತಿದ್ದಾರೆ. ಸಾವಿರದ ನಾನ್ನೂರ ನಲವತ್ತು ಟಾರ್ಗೆಟ್ ಕೊಡ್ತಿದ್ದಾರೆ. ಇಪ್ಪತ್ಮೂರು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ಬಿ ಎಚ್ ಎಲ್ ಕೂಡ ಇದೆ. ಇಂಟ್ರೆಸ್ಟ್ ಇರೋ ಬಿ ಎಚ್ ಎಲ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕರೆಂಟ್ ಮಾರ್ಕೆಟ್ ಪ್ರೈಸ್, ಟಾರ್ಗೆಟ್ ಮುನ್ನೂರ ಎಪ್ಪತ್ತೊಂದು ಕೊಡ್ತಿದ್ದಾರೆ. ನಲವತ್ತೊಂಬತ್ತು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಪಾಯಿಂಟ್ಸ್ ಅನ್ನ ನೋಡಬಹುದು. ಈ ಪಾಯಿಂಟ್ಸ್ ಅನ್ನ ಓದ್ಕೊಳ್ಳಿ. ಜೆ ಎಂ ಫೈನಾನ್ಷಿಯಲ್ಸ್ ಅವರು ಕವರ್ ಮಾಡಿರುವಂತಹ ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ಸ್ಟೆಡ್ ಆಫ್ ಜಿ ಎಂಟರ್ಟೈನ್ಮೆಂಟ್ ಇದನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಬಟ್ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಂತರ K P I T technologies ಅನ್ನು ಕೂಡ ಇವರು ಕವರ್ ಮಾಡ್ತಿದ್ದಾರೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲಿ ಬಂದಿಲ್ಲ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎರಡ್ ಸಾವಿರದ ನಲವತ್ತು ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. ತರ್ಟಿ ತ್ರೀ ಪರ್ಸೆಂಟ್ ಗಿಂತ ಜಾಸ್ತಿ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು K P I T tech ಅನ್ನ. ಇನ್ನು ಎಲ್ ಎನ್ ಟಿ ಖಂಡಿತ ಕ್ವಶನ್ ಮಾಡುವಂತ ಅವಶ್ಯಕತೆ ಇಲ್ಲ ಈ ಸ್ಟಾಕ್ ಬಗ್ಗೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ಇವರು ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತು ಟಾರ್ಗೆಟ್ ಕೊಡ್ತಿದ್ದಾರೆ. ಹದಿನೇಳು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಈ ವರ್ಷದಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ಗೆ ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಆರ್ಡರ್ ಬುಕ್ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ನಂತರ ನಿಪ್ಪಾನ್ ಎ ಎಂ ಸಿಗೂ ಕೂಡ ಇವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ಅದು ಅಡ್ವಾಂಟೇಜ್ ಅನ್ನ ತಂದು ಕೊಡಬಹುದು. ಏಟ್ ಹಂಡ್ರೆಡ್ ರುಪೀಸ್ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ, but just nine percent upside potential ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಬಟ್ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಇದನ್ನು ಕೂಡ. ನಂತರ ಅಹ್ಲುವಾಲಿಯಾ ಕಾಂಟ್ರಾಕ್ಟ್ಸ್, ಇದಕ್ಕೂ ಕೂಡ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಸಾವಿರದ ಮುನ್ನೂರ ಹದಿನೈದು ಟಾರ್ಗೆಟ್ ಕೊಡ್ತಿದ್ದಾರೆ. ಇಪ್ಪತ್ಮೂರು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಆಗಿ ಬರೋದಾದ್ರೆ ಎಸ್ ಜೆ ವಿ ಎನ್ ಇದೆ. ನೂರ ಮೂವತ್ನಾಲ್ಕು ರೂಪಾಯಿ ಟಾರ್ಗೆಟ್ ಕೊಡ್ತಿದ್ದಾರೆ. ಇಪ್ಪತ್ತೆರಡು ಪರ್ಸೆಂಟ್ ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಎಸ್ ಜೆ ವಿ ಎನ್ ಅಲ್ಲಿ. ಸೊ ಇವಿಷ್ಟು ಷೇರುಗಳನ್ನ ಕವರ್ ಮಾಡಿದ್ದಾರೆ. ಮತ್ತೊಮ್ಮೆ ರೀಕಾಲ್ ಮಾಡೋದಾದ್ರೆ S J V N, Ahluwalia Contracts, Nippon A M C, ಹಾಗೆ ಎಲ್ ಎನ್ ಟಿ, ನಂತರ K P I T Tech, B H E L, ಹಾಗೆ ಗ್ಲೋಬಲ್ ಹೆಲ್ತ್, ನಂತರ ಮೆಟ್ರೋಪೊಲಿಸ್, ಹ್ಯಾವೆಲ್ಸ್ ಇಂಡಿಯಾ, ಹಾಗೆ Zee Entertainment, Maruti Suzuki, Axis Bank, Hero MotoCorp, Ethos, Cipla, Indian Hotels, J S W Infra, Piramal Pharma, Amara Raja Energy, Bharti Airtel, Ramco Cements, Zomato, ಹಾಗೆ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್, ಆಮೇಲೆ K N R Construction and D L F. ಈ ಇಪ್ಪತ್ತೈದು ಶೇರ್ಗಳನ್ನ ಅವರು ಕವರ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ನಾನು ಮೊದಲಿಗೆ ಹೇಳ್ದಾಗೆ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಇದೆ, ಒಳ್ಳೆ ರಿಟರ್ನ್ಸ್ ಕೊಡಬಹುದು ಅನ್ಸ್ತಾ ನಂತರ ಡಿಸೈಡ್ ಮಾಡಿ. ಸ್ಟಡಿ ಮಾಡದೆ ಯಾವುದೇ ಕಾರಣಕ್ಕೂ ಬೈ ಮಾಡಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.